Hi friends, good evening. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ಯಾಟರ್ಡೇ ಈವ್ನಿಂಗು ಯಾಕೋ ತುಂಬಾ ದಿನದಿಂದ ಶಾವಿಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಒತ್ತು ಶಾವಿಗೆ. ಅದಕ್ಕೋಸ್ಕರ ಮಾಡೋಣ ಮಾಡೋಣ ಅಂತ ಅಂದ್ಕೊತಿದ್ದೆ, ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಫೈನಲಿ ಮಾಡೋಣ. ನಮ್ಮ ಮನೇಲಿ ಒತ್ತು ಶಾವಿಗೆ ಮಿಷಿನ್ ಇದು ಬರೋದು, ಮಿಷಿನ್ ಏನೋ ಬರುತ್ತಲ್ಲ, ಆ ಥರ ಏನಿಲ್ಲ. ಒತ್ತೋದು ಶಾವಿಗೆ ಮಣೆ ಅಂತಾರಲ್ಲ, ಅದೇನಿಲ್ಲ. ಅಮ್ಮನ ಮನೇಲಿದೆ, ಈಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೆ, ಮರ್ತ್ಕೊಂಡ್ಬಿಟ್ಟೆ. ಇವಾಗ ಸಡನ್ನಾಗಿ ಮಾಡೋಣ, ಇದು ಚಕ್ಲಿ ಹೋಳು ಬರುತ್ತಲ್ವ, ಅದರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದು ಅಕ್ಕಿ ಶಾವಿಗೆ ಮಾಡ್ತಾರೆ, ನಾನು ಇವತ್ತು ರಾಗಿ ಶಾವಿಗೆ ಮಾಡ್ತಾಯಿದ್ದೀನಿ. ಹೆಲ್ತಿಯಾಗೂ ಇರಬೇಕು, ನಾವೇನು ತಿನ್ನಬೇಕು ಅಂತ ಅಂದ್ಕೊಂಡಿರ್ತೀವೋ ಅದನ್ನು ತಿನ್ನಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒತ್ತು ಶಾವಿಗೆ ಮತ್ತು ಅದಕ್ಕೆ ಕಾಯಿ ಹಾಲು, ಕಡಲೆ ಪುಡಿ ಮತ್ತು ragi chapathi ಮತ್ತು ಬೆಂಡೆಕಾಯಿ ಗೊಜ್ಜು ಎಲ್ಲ ಹೆಲ್ತಿಗೆ ಒಳ್ಳೆಯದು. ಅದಕ್ಕೋಸ್ಕರ ಇಷ್ಟನ್ನು ಮಾಡ್ತಾಯಿದ್ದೀನಿ. ಇವಾಗ ನಾನು ಬೆಂಡೆಕಾಯಿ ಹುರ್ಕೊತಾ ಇದ್ದೀನಿ. ಬೆಂಡೆಕಾಯಿ ಹುರ್ಕೊಂಡು ಹಾಗೆ ಮಸಾಲೆ ಕೂಡ ರುಬ್ಕೊತಾ ಇದ್ದೀನಿ ಬೆಂಡೆಕಾಯಿಗೆ, ಬೆಂಡೆಕಾಯಿ ಗೊಜ್ಜಿಗೆ. ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡು ಇಷ್ಟೇ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ಮಾಡ್ಕೊಬೋದು, ಈಸಿಯಾಗಿ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಬೆಂಡೆಕಾಯಿ ಹುರ್ಕೊಬೇಕಾದ್ರೆ ಒಂದು ಚೂರೇ ಚೂರು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋದ್ರಿಂದ ಅದು ಬೆಂಡೆಕಾಯಿ ಲೋಳೆ ಲೋಳೆ ಬಿಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿದು ಮತ್ತು ರಾಗಿದು ಬೆನಿಫಿಟ್ಸ್ ಏನು ಅಂತ ನಿಮಗೆ ಹೇಳ್ತೀನಿ ನಾನು. ಇವಾಗ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬೆಂಡೆಕಾಯಲ್ಲಿ ಜೀರ್ಣಶಕ್ತಿ ಹೆಚ್ಚಿಸುತ್ತೆ, ಮತ್ತು ಹೃದಯ ಆರೋಗ್ಯಕ್ಕೆ ಒಳ್ಳೆಯದು, ಕ್ಯಾನ್ಸರ್ ತಡೆಗಟ್ಟುತ್ತೆ, ಮತ್ತು ಮಲಬದ್ಧತೆಗೆ ಒಳ್ಳೆಯದು, ಕಣ್ಣುಗಳ ಆರೋಗ್ಯಕ್ಕೆ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಇದು ವೆಯ್ಟ್ ಲಾಸ್ ಮಾಡೋದಕ್ಕೂ ಮತ್ತು ರಕ್ತದೊತ್ತಡನೂ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಬೆಂಡೆಕಾಯಲ್ಲಿ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಕಾರ್ಬೋಹೈಡ್ರೇಟ್ ತುಂಬ ಇದೆ ಫ್ರೆಂಡ್ಸ್. ಹೇಳ್ತಾ ಹೋದರೆ ಮುಗಿಯೋದಿಲ್ಲ, ಅಷ್ಟು ಬೆನಿಫಿಟ್ಸ್ ಇದೆ ಬೆಂಡೆಕಾಯಲ್ಲಿ. ಬೆಂಡೆಕಾಯಿನ ಫಿಶ್ಶಿಗೆ ಸಮ ಅಂತ ಹೇಳ್ತಾರೆ. ಫಿಶ್ ತಿನ್ನದೇ ಇರೋರು, ನಾನ್ ವೆಜ್ ತಿನ್ನದೇ ಇರೋರು ಬೆಂಡೆಕಾಯಿ ಜಾಸ್ತಿ ತಿನ್ನೋದ್ರಿಂದ ನೆನಪಿನ ಶಕ್ತಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನಾನು ತುಂಬ ಮಾಡ್ತಾಯಿರ್ತೀನಿ ಪರೀಕ್ಷಿತ್ಗೆ, ನಮಗೆಲ್ಲ ನಾವು ತುಂಬ ಇಷ್ಟ ಬೆಂಡೆಕಾಯಿ ಅಂದರೆ. ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ಮಾಡ್ತಾಯಿರ್ತೀನಿ. ಇವಾಗ ನಾನು ರುಬ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊತೀನಿ. ಬೇರೆ ಬೇರೆ ಥರನೂ ಮಾಡ್ತಾರೆ, ಗರಂ ಮಸಾಲ, ಚಕ್ಕೆ ಲವಂಗ ಎಲ್ಲ ಹಾಕ್ಬಿಟ್ಟು, ಗರಂ ಮಸಾಲ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಮಾಡ್ಕೊತಾರೆ. ಮತ್ತು ಈಗ ರುಬ್ಬ ಹಾಕ್ಕೊಳ್ದಲೆ ಹಾಗೆ ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಬಿಟ್ಟು ಟೊಮೆಟೊ ಎಲ್ಲ ಹಾಕ್ಕೊಂಡು ಮಾಡ್ಕೊತಾರೆ. ನಾನು ಈ ಥರನೂ ಮಾಡ್ತೀನಿ, ಆ ಥರನೂ ಮಾಡ್ತೀನಿ. ಇವಾಗ ಕಾಯಲ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಲ್ಲಿಗೆ ಕಾಯಿ ಮತ್ತು ಏಲಕ್ಕಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ತೀನಿ. ಒಂದೊಂದಾಗಿ ರೆಡಿ ಮಾಡ್ಕೊಂಬಿಡೋಣ. ಲಾಸ್ಟಲ್ಲಿ ಶಾವಿಗೆ ಮಾಡ್ಕೊಳ್ಳೋಣ, ಬಿಸಿ ಬಿಸಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಇದನ್ನು ನುಣ್ಣಗೆ ರುಬ್ಕೊಂಬಂದು ಹಾಕ್ಕೊತೀನಿ. ನೀರೊಳಗೆ ಒಂದು ನೀರು ಹಾಕ್ಕೊಂಡು ಬಟ್ಲೊಳಗೆ ಹಾಕ್ಕೊಂಡು ನಮಗೆ ಎಷ್ಟು ಗಟ್ಟಿ ಬೇಕೋ ನೋಡ್ಕೊಂಡು ಅದು ಚೆನ್ನಾಗೇ ಕುದಿಸ್ಬಾರ್ದು ಫ್ರೆಂಡ್ಸ್. ಯಾಕಂದರೆ ಜಾಸ್ತಿ ಕುದಿಸ್ಬಿಟ್ರೆ ಅದು ಒಡೆದೊಡ್ದಂಗೆ ಆಗ್ಬಿಡುತ್ತೆ. ಒಂದೇ ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಬೆಚ್ಚಗೆ ಒಂದೇ ಒಂದು ಸ್ವಲ್ಪ ಕುದಿ ಬರೋ ಸ್ಟೇಜಿಗೆ ಬರ್ತಿದೆ ಅನ್ನೋ ಸ್ಟೇಜಲ್ಲಿ ಆಫ್ ಮಾಡಬೇಕು. ಅದು ಆಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಈಗ ಬೆಂಡೆಕಾಯಿ ಗೊಜ್ಜು ರೆಡಿ ಆಗಿದೆ ನೋಡಿ. ಇದಕ್ಕೆ ರೊಟ್ಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ರೈಸಿಗೆ ಬೇಕು ಅಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಬೇಕು. ಅದೆಲ್ಲ ರೆಡಿ ಆಯಿತು. ನಾನು ಈ ಕಡೆ ಶಾವಿಗೆಗೆ ನೀರು ಇಟ್ಕೊಂಡಿದ್ದೀನಿ. ಮುದ್ದೆ ಮಾಡಬೇಕು ಅಂದರೆ ಚೆನ್ನಾಗಿ ನೀರು ಮಳ್ಳಬೇಕು. ಇದಕ್ಕೆ ನೀರು ಮಳ್ಳೋದೇನು ಬೇಕಾಗಿಲ್ಲ. ಇದಕ್ಕೆ ತುಪ್ಪ ಬೇಕಾದ್ರೆ ಹಾಕೊಬೋದು. ಶಶಿ ತುಪ್ಪ ತಿನ್ನದೇ ಇರೋದ್ರಿಂದ ನಾನು ತುಪ್ಪ ಹಾಕ್ಕೊಂಡಿಲ್ಲ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀರು ಸ್ವಲ್ಪ ಬೆಚ್ಚಗಾದಮೇಲೆ ಅದಕ್ಕೆ ನಾನು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಲ್ಲಿ ಮಾಡಬೇಕು ಅಂದರೆ ಸೇಮ್ ಇವಾಗ ನಾನು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಲ್ಲ, ಅದೇ ಈ ಥರ ಅಕ್ಕಿ ಹಿಟ್ಟು ಹಾಕ್ಕೊಬೋದು. ಬೇಕಾದ್ರೆ ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಎರಡು ಸಮ ಪ್ರಮಾಣದಲ್ಲೂ ಕೂಡ ಹಾಕೊಂಡು ಮಾಡ್ಕೊಬೋದು. ನಾನು ಹೆಲ್ತಿಯಾಗಿ ಮಾಡ್ತಿದ್ದೀನಲ್ಲ, ಬೇಡ, ಬರೀ ರಾಗಿ ಇದರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಚೆನ್ನಾಗೇ ನಾದ್ಕೊಬೇಕು. ಅದು ಚೂರು ಗಂಟಿಲ್ದಂಗೆ ಚೆನ್ನಾಗೇ ನಾದ್ಕೊಳ್ಬೇಕು. ನಾನು ಅಷ್ಟರಲ್ಲಿ ಅದು ಬೇಯ್ತಾ ಇರಲಿ, ಅಷ್ಟರಲ್ಲಿ ಸ್ವಲ್ಪ ಈ ಕಡೆ ಚಕ್ಲಿ ಹೋಳಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ತುಪ್ಪ ನಿಮ್ಗೆ ಏನು ಇಷ್ಟ ಅದನ್ನು ಕೂಡ ಅದನ್ನು ಸವರ್ಕೊಬೋದು. ನಾನಿಲ್ಲಿ ಈ ಸೈಜಿಂದು ಪಿಲ್ಲೆ ತೊಗೊಂಡಿದ್ದೀನಿ. ಇದಕ್ಕೂ ಸಣ್ಣ ಬರುತ್ತಲ್ಲ, ಅದನ್ನು ತೊಗೊಂಡ್ರೆ ಸ್ವಲ್ಪ ತುಂಬ ಸಣ್ಣ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಸೈಜ್ ತೊಗೊಂಡಿದ್ದೀನಿ, ರೌಂಡಕ್ಕಿರೋ ಅಂಥದ್ದು. ಇವಾಗ ನಾನು ಒಂದು ಪ್ಲೇಟ್ಗೆ ತುಪ್ಪ ಇಲ್ಲ ಎಣ್ಣೆ ಸವರ್ಬಿಟ್ಟು ನಾನು ಬೇಯಿಸ್ಕೊಂಡಿದ್ನಲ್ವ ರಾಗಿ ಹಿಟ್ಟಂದು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗೆ ನಾದಬೇಕು. ಬಿಸಿಲೇ ಚೆನ್ನಾಗಿ ನಾದ್ಬಿಟ್ಟು ಅದನ್ನು ಬಿಸಿ ಬಿಸಿಯಾಗೆ ಒತ್ಕೊಬೇಕು. ಒತ್ಬಿಟ್ಟು ಅಮ್ಮ ಮನೇಲಿ ಹೇಗೆ ಮಾಡ್ತಾರೆ ಅಂದರೆ ಅಕ್ಕಿದ್ರಲ್ಲಿ ಮಾಡೋದಲ್ವ, ಚೆನ್ನಾಗಿ ಮುದ್ದೆನ ಒಂದು ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಂಡು ಇದ್ರದ್ದು ಅಕ್ಕಿದು ಅದನ್ನು ಮುದ್ದೆ ಥರ ಚೆನ್ನಾಗಿ ತೆರಳ್ಬಿಟ್ಟು ಹಾಗೆಯೇ ಒತ್ಕೊಂಡ್ಬಿಟ್ಟು ಎತ್ತಿಟ್ಕೊತಾರೆ. ಇದು ಸ್ವಲ್ಪ ರಾಗಿ ಚೆನ್ನಾಗಿ ಬೆಂದಿಲ್ಲ, ಅದು ಹೊಟ್ಟೆ ನೋವು ಬರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಚೆನ್ನಾಗಿ ಇದು ಮಾಡಿಬಿಟ್ಟು ನಾದ್ಬಿಟ್ಟು ಮತ್ತೆ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಡೈಜೆಷನ್ಗೂ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ರಾಗಿ ಬೆನಿಫಿಟ್ಸ್ ಏನು ಅಂದರೆ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಫ್ರೆಂಡ್ಸ್ ಇದು. ರಾಗಿಯಲ್ಲಿರುವ ಹೆಚ್ಚಿನ ಪ್ರಮಾಣ ಆಹಾರ ಫೈಬರ್ ಸರಿಯಾದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ರಾಗಿ ಫ್ರೆಂಡ್ಸ್ ಕರುಳಿನ ಆರೋಗ್ಯವನ್ನು ಕಾಪಾಡುತ್ತೆ. ಮತ್ತು ಬೇರೆ ಬೇರೆ ಹೊಟ್ಟೆ ಸಮಸ್ಯೆ ಏನಾರು ಇದ್ದರೆ ಅದನ್ನು ಕೂಡ ತಡೆಗಟ್ಟುತ್ತೆ. ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕೂಡ ಕಮ್ಮಿ ಮಾಡುತ್ತೆ, ತಡೆಗಟ್ಟುತ್ತೆ. ಅಂದರೆ ಮಲಬದ್ಧತೆ ಅದು ಕೂಡ ಕಮ್ಮಿ ಮಾಡುತ್ತೆ. ನಾನು ಇವಾಗ ಎಲ್ಲನೂ ಹಾಕ್ಕೊಂಡಿದ್ದೀನಿ. ರಾಗಿ ಫ್ರೆಂಡ್ಸ್ ಇದು ವೆಯ್ಟ್ ಲಾಸ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು. ಮತ್ತು ಹೊಟ್ಟೆ ಫುಲ್ ಅನಿಸುತ್ತೆ ರಾಗಿ ಮಾಲ್ಟ್ ಮಾಡ್ಕೊಂಡು ಕುಡಿಯೋದ್ರಿಂದ. ಮತ್ತು ತಂಪು ಕೂಡ, ಜಾಸ್ತಿ ಬಾಡಿ ಹೀಟ್ ಆಗದಂಗೆ ತಡೆಯುತ್ತೆ. ಇವಾಗ ನಾನು ಇದಕ್ಕೆ ಇಡ್ಲಿ ಪಾತ್ರೆಗೆ ಅದಕ್ಕೆಲ್ಲ ಎಣ್ಣೆ ಎಲ್ಲ ಸವರ್ಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ. ಹಾಕೊಂಬಿಟ್ರೆ ಕೆಂಪು ರಾಗಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನೋಡೋದಕ್ಕೆ. ಯಾವ ರಾಗಿ ಆದ್ರೇನು ಹೆಲ್ತಿಗೆ ಒಳ್ಳೆಯದಲ್ವಾ. ಇವಾಗ ಅದನ್ನು ಬೇಯೋಕೆ ಇಟ್ಟಿದ್ದೀನಿ. ನಾನು ಹುರ್ಗಡ್ಲೆ ಪುಡಿ ಮಾಡ್ಕೊತೀನಿ. ಇದ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಕಾಯಲ್ಲಿ ಮೇಲೆ ಹಾಕೊಂಡು ತಿನ್ನೋದಕ್ಕೆ. ಹುರ್ಗಡ್ಲೆನ ಪುಡಿ ಮಾಡ್ಕೊಂಡು ಇದಕ್ಕೆ ಏನೇನು ಹಾಕ್ಕೊತೀನಿ ಅಂತ ನಾನು ಹೇಳ್ತೀನಿ. ಇವಾಗ ನೋಡಿ ಚೆನ್ನಾಗೇ ಬೆಂದಿದೆ. ಒಂದು 10 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನನಗಿಂತ ಆ್ಯಕ್ಚುಲಿ ಶಶಿಗೆ ಶಾವಿಗೆ ಅಂದರೆ ತುಂಬ ಇಷ್ಟ. ಅವರು ಅವಾಗವಾಗ ಕೇಳ್ತಾ ಇರ್ತಾರೆ. ನನಗೆ ಇದು ಚಕ್ಲಿ ಹೋಳು ಇರಲಿಲ್ಲ, ಅದಕ್ಕೋಸ್ಕರ ಮಾಡ್ತಿರ್ಲಿಲ್ಲ. ಅಮ್ಮನ ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ಮಿಸ್ ಮಾಡ್ದಂಗೆ ಮಾಡೇ ಮಾಡ್ತಾರೆ ಶಾವಿಗೆನ. ಅಮ್ಮನ ಮನೇಲಿ ಒತ್ತೋ ಶಾವಿಗೆ ಮಣೆನೂ ಕೂಡ ಇದೆ. ಇವಾಗ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದು ಒಂದು ಸ್ವಲ್ಪ ಇದ್ರೆ ಆಯ್ತಲ್ವ, ಅದನ್ನು ಬೇಯಿಸ್ಕೊಂಬಿಟ್ರೆ ರೆಡಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇವಾಗ ಬೇಯಿಸ್ಕೊತೀನಿ. ಒಂದು 10 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಾನೊಂದು ಪಾತ್ರೆಗೆ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಯಾವ ಥರ ಬೇಕಾದ್ರೂ ನೀವು ಬೇಯಿಸ್ಕೊಬೋದು. ನಾನಿವಾಗ ಇಲ್ಲಿ ಚೆನ್ನಾಗೇ ಆಗಿದೆ. ಅದ್ರ ಮೇಲೆ ಬಾಳೆ ಎಲೆ ಹಾಕ್ಕೊಂಡು ಬಾಳೆ ಎಲೆ ಮೇಲೆ ಶಾವಿಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಬಾಳೆ ಎಲೆ ಇಲ್ಲ, ಇಲ್ಲಿ ಸಿಗಲಿಲ್ಲ, ಅದಕ್ಕೋಸ್ಕರ ಹಾಗೆ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆಗೆ ಕೊಬ್ಬರಿ ಮತ್ತು ಬೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಾಯಲ್ಲಿ ಮೇಲೆ ಹಾಕೊಂಡು ತಿನ್ನೋಕ್ಕೆ ಇದು ಜಾಸ್ತಿ ಹಾಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಇದ್ರದ್ದು ಒಂದು ಒಳ್ಳೆ ಟೇಸ್ಟ್ ಇರುತ್ತೆ. ಆ್ಯಕ್ಚುಲಿ ಅಕ್ಕಿ ಶಾವಿಗೆಗಿಂತ ರಾಗಿ ಶಾವಿಗೆ ತುಂಬ ಟೇಸ್ಟಿಯಾಗಿತ್ತು ನನಗೆ ತುಂಬ ಇಷ್ಟ ಆಯಿತು. ಇವಾಗ ನಾನು ಅದೆಲ್ಲ ರೆಡಿ ಆಯ್ತಲ್ವಾ, ಬೇಯೋಕ್ಕೂ ಕೂಡ ಇಟ್ಟಿದ್ದೀನಲ್ವಾ, ಅದಕ್ಕೋಸ್ಕರ ಇವಾಗ ನಾನು ರಾಗಿ ಚಪಾತಿ ಮಾಡ್ಕೊಂಬಿಡೋಣ ಅಂತ, ರಾಗಿ ರೊಟ್ಟಿ ಬೇಡ ನೈಟ್ ಹೊತ್ತು ಅಂದ್ಬಿಟ್ಟು ರಾಗಿ ಚಪಾತಿ ಮಾಡ್ಕೊಳ್ಳೋಣ ಅಂತ. ಇದು ಸೇಮ್ ನಾನು ಹೇಗೆ ಶಾವಿಗೆಗೆ ಹೆಂಗೆ ಮಾಡ್ಕೊಂಡಿದ್ದೆ ಅದೇ ಥರ ಮಾಡ್ಕೊಂಡು ಅದನ್ನು ತಣ್ಣಗಾಕೋಕ್ಕೆ ಬಿಟ್ಟಿದ್ದೀನಿ ನಾದ್ಬಿಟ್ಟು. ಹಾಗೆ ಇಡ್ಲಿಗೆ ಮತ್ತು ದೋಸೆಗೆ ರುಬ್ಕೊಂಬಿಡೋಣ ಅಂತ. ಇದರಲ್ಲಿ ಅರ್ಧ ಅರ್ಧ ನೆಕ್ಸ್ಟ್ ಡೇಗೆ ಸಂಡೇಗೆ ದೋಸೆ ಮಾಡ್ಕೊತೀನಿ, ಮಂಡೇಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ ರುಬ್ಕೊತಾ ಇದ್ದೀನಿ. ಸಪ್ರೇಟ್ ರುಬ್ಕೊತೀನಿ, ಯಾಕಂದರೆ ದೋಸೆಗೆ ನುಣ್ಣಗೆ ರುಬ್ಬಬೇಕು, ಇಡ್ಲಿಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕಲ್ವ. ಇಡ್ಲಿದು ನಾನು ಫ್ರಿಜ್ಜಿಗೆ ಎತ್ತಿಟ್ಬಿಡ್ತೀನಿ. ಯಾವತ್ತು ಮಾಡ್ತೀನಿ ಆವತ್ತಿನ ದಿನ ಹಿಂದಿನ ದಿನ ನೈಟೇ ನಾನು ಎತ್ತಿಟ್ಟಿರ್ತೀನಿ. ಇವಾಗ ನಾನು ಉಂಡುಂಡೆ ಮಾಡ್ಕೊತಾ ಇದ್ದೀನಿ ಎಲ್ಲನೂ. ನಮ್ಗೆ ಯಾವ ಸೈಜ್ ಬೇಕು ಚಪಾತಿ ನೋಡ್ಕೊಂಡು ಅದನ್ನು ಸ್ವಲ್ಪ ಒತ್ಕೊಬೇಕಾದ್ರೆ ಸ್ವಲ್ಪ ಪೇಷನ್ಸ್ ಇರಬೇಕು, ಯಾಕಂದರೆ ಸ್ವಲ್ಪ ಸಾಫ್ಟಾಗಿರುತ್ತೆ, ಸ್ವಲ್ಪ ಕಿತ್ತೋಗ್ತಾ ಇರುತ್ತೆ. ನಾವು ನೀಟಾಗಿ ನೋಡ್ಕೊಂಡು ಮಾಡ್ಕೊಬೇಕು, ಯಾಕಂದರೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಸ್ವಲ್ಪ ಟೈಮ್ ಕೊಡಲೇಬೇಕಾಗುತ್ತೆ. ಇವಾಗ ನಾನು ಅದನ್ನು ನೀಟಾಗಿ ಎತ್ತಾಕೊತೀನಿ. ಸ್ಟಾರ್ಟಿಂಗ್ ಒಂದು ಹಿಂಸೆ ಅಂತ ಅನಿಸುತ್ತೆ, ಒಂದು ಸ್ವಲ್ಪ ಅಯ್ಯೋ ಕಷ್ಟ ಅಂತ ಅನಿಸುತ್ತೆ, ಆಮೇಲೆ ಆಮೇಲೆ ಸರಿ ಹೋಗ್ಬಿಡುತ್ತೆ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್ ರಾಗಿ ದೋಸೆ.
ಇವತ್ತು ನೈಟ್ ಡಿನ್ನರ್ ಕೂಡ ತುಂಬ ಚೆನ್ನಾಗಿತ್ತು, ಖುಷಿ ಅಂತ ಅನಿಸ್ತು. ಒಂದು ಒಳ್ಳೆ ಹೆಲ್ತಿ ಫುಡ್ ತಿಂದಿದ್ದೀವಿ ಅಂತ ಸಮಾಧಾನವೂ ಕೂಡ ಇತ್ತು ನನಗೆ. ನೋಡಿ, ಶಾವಿಗೆ ನೋಡೋದಕ್ಕೆ ಚೆನ್ನಾಗಿಲ್ಲ ಅಂದರೂ ಹೆಲ್ತಿಗೆ ಆರೋಗ್ಯವಾಗಿ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಶಾವಿಗೆ, ರಾಗಿ ಚಪಾತಿ ಮತ್ತು ಬೆಂಡೆಕಾಯಿ ಗೊಜ್ಜು ಮತ್ತು ಕಾಯಿ ಹಾಲು ಸಖತ್ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಇದನ್ನ ಹೊಸ ವೀಡಿಯೋಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Bye friends, ಸಿಗೋಣ ಮತ್ತೆ.